ವಿಡಿಯೋದಲ್ಲಿ. ಈ ದಿನದ ವಿಡಿಯೋದಲ್ಲಿ ಆತ್ಮ ಸಾಕ್ಷಾತ್ಕಾರವನ್ನ ಮಾಡಿಕೊಳ್ಳಲು ಮನುಷ್ಯ ಯಾವ ರೀತಿಯಾಗಿ ಇರಬೇಕು ಮತ್ತು ಯಾವೊಂದು ಸಂದರ್ಭದಲ್ಲಿ ಆತ್ಮ ಸಾಕ್ಷಾತ್ಕಾರ ಅಥವಾ ಪ್ರಕೃತಿಯ ನೈಜ ಗುಣವನ್ನ ತಿಳಿಲಿಕ್ಕೆ ಸಾಧ್ಯ ಮತ್ತು ದೈವಿಕ ದರ್ಶನವನ್ನ ಪಡೀಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನಾಗಿರ್ತಕ್ಕಂತಹ ಈ ಒಂದು ಯಂತ್ರ ಎಂಬತಕ್ಕಂಥದ್ದೇನಿದೆ, ಮನುಷ್ಯ ಮಾತನಾಡಿದ್ರು, ನೋಡಿದ್ರು, ಕೇಳಿದ್ರು, ಕಾರ್ಯವನ್ನ ಮಾಡಿದ್ರು, ಮಾಡದೇ ಇದ್ರೂನು ಕೂಡ ಸದಾ ಕಾಲ ಕಾರ್ಯ ನಿರತವಾಗಿರ್ತಕ್ಕಂಥದ್ದೇ ಆಗಿದೆ. ಈ ದೇಹ ಎಂಬತಕ್ಕಂಥದ್ದೇನಿದೆ ಸದಾ ನಿರಂತರವಾಗಿ ಕಾರ್ಯಶೀಲತೆಯನ್ನ ಹೊಂದೇ ಇರುತ್ತೆ. ಯಾವಾಗ ಇದು ನಿರಂತರವಾದಂಥ ಕಾರ್ಯಶೀಲತೆಯನ್ನ ಹೊಂದಿರುತ್ತೆ ಅಂತಹ ಸಂದರ್ಭದಲ್ಲಿ ಉದಾಹರಣೆಯ ಸಹಿತ ನೋಡೋದಾದ್ರೆ, ಈಗ ನನಗೆ ನಾಲ್ಕು ಜನ ಮಾತನಾಡಿಸ್ತಾ ಇದ್ದಾರೆ ಮತ್ತೆ ನಾಲ್ಕು ಜನ ಒಂದು ಪೇಪರ್ಗಳನ್ನ ತೋರಿಸ್ತಾ ಇದ್ದಾರೆ, ಇದು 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 ಅಂತ. ಈಗ ನಾನು ಯಾರೊಂದಿಗೆ ಮಾತನಾಡ್ತಾ ಇದ್ದೇನೆ, ಯಾರೊಂದಿಗೆ ಪೇಪರ್ಗಳಿಗೆ ಸಂಬಂಧಪಟ್ಟಂತೆ ಏನ್ ವಿಷಯ ಕೇಳ್ತಾ ಇದ್ದೇನೆ, ಅದು ಏಕಕಾಲದಲ್ಲೇ ಆದ್ರೆ ನಾನು ಆ ಕಾರ್ಯಗಳಲ್ಲಿ ನಿರಂತರವಾಗಿ ಕ್ರಿಯಾಶೀಲಳಾಗಿದ್ದೇನೆ ಅಂತ ಅರ್ಥ. ಈಗ ನಿಮಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ, ಈಗ ಹೆಣ್ಮಕ್ಳೇ ಆದ್ರೆ ಹಲವು ರೀತಿಯಾದಂತ ಕೆಲಸ ಕಾರ್ಯಗಳಿರ್ತಾವ, ಗಂಡ್ಮಕ್ಳೇ ಆದ್ರೆ ಅವ್ರದೇ ಆದಂತ ಭಿನ್ನ ಭಿನ್ನ ರೀತಿಯ ಕೆಲಸ ಕಾರ್ಯಗಳಿರ್ತಾವ. ಹಲವು ಚಟುವಟಿಕೆಗಳಲ್ಲಿ ತೊಡಗಿದ್ದಂತಹ ಸಂದರ್ಭದಲ್ಲಿ ನೀನು ಶಾಂತಿಯಿಂದಿರು, ಶಾಂತಿಯಿಂದಿದ್ದು ನಿನ್ನನ್ನ ನೀನು ಗಮನಿಸು ಅಥವಾ ಲೋಕವನ್ನ ಗಮನಿಸು ಅಂದರೆ ಸಾಧ್ಯ ಆಗೋದಿಲ್ಲ. ಹೆಣ್ಮಕ್ಳಿಗೂ ಕೂಡ ಅಷ್ಟೇ, ಅವರದೇ ಆದಂತ ಕಾರ್ಯವಿಧಾನವನ್ನ ಮಾಡಿಕೊಳ್ತಕ್ಕಂತಹ ಸಂದರ್ಭದಲ್ಲಿ ನೀನು ಆ ಕಾರ್ಯವನ್ನ ಮಾಡ್ತಾ ಇದ್ದು ಕೂಡ ಶಾಂತವಾಗಿದ್ದು ನಿನ್ನನ್ನು ನೀನು ಗಮನಿಸು ಧ್ಯಾನದ ರೂಪದಲ್ಲಿ ಅಂದ್ರೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಆತ್ಮದರ್ಶನ ಮತ್ತು ಆತ್ಮ ಸಾಕ್ಷಾತ್ಕಾರವನ್ನ ಪಡೀಬೇಕು, ಹಾಗೆಯೇ ದೈವಿಕ ದರ್ಶನ, ದೈವಿಕ ಸಾಕ್ಷಾತ್ಕಾರವನ್ನ ಪಡಿಬೇಕು, ಹಾಗೆಯೇ ಪ್ರಕೃತಿಯಲ್ಲಿ ಅಡಗಿರ್ತಕ್ಕಂಥ ನೈಜ ಸ್ಥಿತಿಗತಿಗಳನ್ನ, ಅದು ಅನಾಹದ ನಾದಗ ಅಂತ ನಾವು ಕರಿತೇವೆ, ಆ ನಾದಗಳನ್ನ, ಪ್ರಕೃತಿಯ ಕಲರವವನ್ನ, ಪ್ರಕೃತಿಯ ನಿಜ ಧ್ವನಿಯನ್ನ, ಪ್ರಕೃತಿಯ ನಿಜ ಚಟುವಟಿಕೆಯನ್ನ ತಿಳಿಬೇಕಂದ್ರೆ ಮನುಷ್ಯ ಮೊದಲು ಶಾಂತವಾಗಿರ್ಬೇಕು. ನಾವು ಆತ್ಮ ಕಲ್ಯಾಣವನ್ನು ಮಾಡ್ಕೊಳ್ಳೋದು ಹೇಗೆ, ಹೇಗೆ ನಮ್ಗೆ ಆತ್ಮ ಸಾಕ್ಷಾತ್ಕಾರ ಆಗತ್ತೆ, ಆತ್ಮದ ದರ್ಶನವನ್ನ ಪಡೆಯೋದು ಹೇಗೆ, ಈ ರೀತಿಯಾದಂತ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇರ್ತಾವೆ. ಇಲ್ಲಿ ನಿಮ್ಮನ್ನ ನೀವು ತಿಳಿಬೇಕು. ಅಹಂ ಬ್ರಹ್ಮಾಸ್ಮಿ, ನೀವು ಬ್ರಹ್ಮನ ಅಂಶ, ಇದನ್ನ ನಾನು ಬೇಕಾದಷ್ಟು ಕಡೆ ಹೇಳಿದ್ದೇನೆ ವಿಡಿಯೋದಲ್ಲಿ.
ಹಾಗಾಗಿ ನಿಮ್ಮನ್ನ ನೀವು ತಿಳಿಯಬೇಕೆಂದರೆ ಮನಸ್ಸು ಮೊದಲು ಶಾಂತ ಮತ್ತು ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಎಷ್ಟು ವಿಭಾಗದ ಕಡೆ ಎಲ್ಲ ರೀತಿಯಾದಂಥ ಕಾರ್ಯ ಚಟುವಟಿಕೆಗಳಲ್ಲಿ ತನ್ನನ್ನ ತಾನು ತೊಡಗಿಸಿಕೊಂಡಿದ್ದೀರಿ. ಅಂತ ವಿಷಯಗಳೊಂದಿಗೆ ಇದ್ದರೆ ಸಾಮರ್ಥ್ಯದೊಂದಿಗೆ, ಮನುಷ್ಯನ ಆಯಾ ಆತ್ಮದ ಸಾಮರ್ಥ್ಯದೊಂದಿಗೆ ತಿಳಿ ನೀರಿನಂತೆ ಶಾಂತವಾಗಿರಲು ಸಾಧ್ಯ. ಆ ಒಂದು ಸಂದರ್ಭಕ್ಕೆ ಇಡ ಪಿಂಗಳ ಮತ್ತು ಸುಷುಮ್ನ ನಾಡಿಯ ಮೂರು ನಾಡಿಗಳ ಜಾಗೃತಿ ಆದಾಗ ಮಾತ್ರ ಸಾಧ್ಯ. ಈಗ ನೀವು ಕೋಟಿ ಕೋಟಿ ಜನ ನೋಡಿದ್ರು ಅವ್ರಿಗೆ ಅವರ ಕರ್ಮಾನುಸಾರವಾಗಿ ಅಥವಾ ಚಕ್ರದ ಜಾಗೃತಿ ಅನುಸಾರವಾಗಿ ಒಂದು ಇಡನಾಡಿ ಉಸಿರಾಡ್ತಾ ಇರುತ್ತೆ ಅಥವಾ ಪಿಂಗಳ ನಾಡಿ ಉಸಿರಾಡ್ತಾ ಇರುತ್ತೆ. ಅಂದ್ರೆ ಆ ಪಿಂಗಳ ನಾಡಿನಲ್ಲಿ ಉಸಿರಾಡ್ತಾ ಇರುತ್ತೆ ಅಥವಾ ಇಡ ನಾಡಿನಲ್ಲಿ ಅಥವಾ ಇಡ ಪಿಂಗಳ ಎರಡು ಉಸಿರಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಏನಾಯ್ತು? ಸುಷುಮ್ನ ನಾಡಿಯ ಜಾಗೃತಿ. ಈ ಸುಷುಮ್ನ ನಾಡಿಯ ಜಾಗೃತಿ ಯಾವಾಗ ಆಗತ್ತೆ? ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆಗತ್ತೆ. ಆದ್ರೆ ದಿನದಲ್ಲಿ ಒಂದೇ ಕೆಲ ಸೆಕೆಂಡುಗಳು ಮಾತ್ರ. ಆ ಸೆಕೆಂಡುಗಳಲ್ಲಿ ದೈವಿಕ ಉಚ್ಚಾರಣೆಗಳು ನಡೀತಾವೆ. ಸರಸ್ವತಿ ತಾಯಿ ನಾಲಿಗೆಯಲ್ಲಿ ನಲೀತಾಳೆ. ಆ ಸಂದರ್ಭದಲ್ಲಿ ಅವ್ರು ಏನ್ ಮಾತನಾಡ್ತಾರೆ ಅದು ಸತ್ಯ ಆಗುತ್ತೆ. ಈ ಸಂದರ್ಭ ಏನಾಗುತ್ತೆ? ತಿಳಿ ಮನಸ್ಸಿನ ಸಂದರ್ಭ. ದೇಹ ಇದ್ದಂತಹ ಸಂದರ್ಭದಲ್ಲೂ ಕೂಡ ದೇಹ ತಟಸ್ಥ ಮತ್ತು ಶಾಂತ ಮತ್ತು ಅಷ್ಟು ಮನೋಹರವಾಗಿರುತ್ತೆ ವಾತಾವರಣ. ಎಲ್ಲ ಮಿದುಳಿನಲ್ಲಿ ಎಲ್ಲಾ ರೀತಿಯಾದಂಥ ವಿಷಯಗಳ ಕಲರವಗಳು ನಿಂತಿರ್ತ. ಈ ರೀತಿಯಾದಂತಹ ಮನಸ್ಸಿನ ಸ್ಥಿತಿ ಯಾವೊಬ್ಬ ಮನುಷ್ಯನಿಗೆ ನಿರ್ಮಾಣವಾಗಿರುತ್ತೆ. ಇದರಲ್ಲಿ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಿಂದ ಮುಂಜಾನೆಯ ಎಂಟರಿಂದ ಎಂಟೂವರೆ ಅಥವಾ ಒಂಬತ್ತು ಗಂಟೆಯ ಅವಧಿಯ ಒಳಗೆ ಮ್ಯಾಕ್ಸಿಮಮ್ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂತಹ, ಆಧ್ಯಾತ್ಮಿಕದಲ್ಲಿ ನಡೀತಕ್ಕಂತಹ, ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥವರ ಮನುಷ್ಯರಲ್ಲಿ ಇದು ಕಡಾಖಂಡಿತವಾಗಿ ಸಾಕಷ್ಟು ಬಾರಿ ಜರುಗುತ್ತೆ, ನಡೆಯುತ್ತೆ. ಆದ್ರೆ ನಿಶ್ಚಲ ಮನಸ್ಸು ಎಂಬತಕ್ಕಂಥದ್ದು ಬೇಕು. ಏಕೆಂದ್ರೆ ಈ ಒಂದು ನಿಶ್ಚಲ ದೇಹದ ಮನಸ್ಥಿತಿ ಮತ್ತು ಪ್ರಕೃತಿಯ ಒಂದು ಮನಸ್ಥಿತಿ ಎರಡು ಕೂಡ ತಾಳೆ ಆದಾಗ, ಹೊಂದಾಣಿಕೆ ಆದಾಗ ಮಾತ್ರ ಆಗ ಅನಾಹದ ನಾದಗಳು ಮತ್ತು ನಿಮ್ಮ ಆತ್ಮದ ಸ್ಥಿತಿ ಮತ್ತು ಪ್ರಕೃತಿಯ ಯಥಾ ಪ್ರಕಾರದ ಸ್ಥಿತಿಯನ್ನ ತಿಳಿಯಲು ಸಾಧ್ಯವಾಗುತ್ತೆ. ಏಕೆಂದ್ರೆ ದೇಹ ನಿಮಗಿದ್ದಂತಹ ಪಕ್ಷದಲ್ಲೂ ಆಂತರಿಕ ಕಣ್ಣು ಎಂಬತಕ್ಕಂಥದ್ದು ಆ ಸಮಯದಲ್ಲಿ, ಇದಕ್ಕೆ ಸ್ಥಿತಪ್ರಜ್ಞಾ ಅಂತ ಕರೆಯಲಾಗತ್ತೆ ಈ ಸ್ಥಿತಿಯನ್ನ. ಆಂತರಿಕ ಕಣ್ಣು ಇಡೀ ಜಗತ್ತಿನಾದ್ಯಂತ ಏನೇನು ನಡೀತಾ ಇದೆ ಎಲ್ಲವನ್ನೂ ಕೂಡ ನೋಡಲು ಸಕ್ಷಮವಾಗತ್ತೆ ಆಂತರಿಕ ಕಣ್ಣು. ಬಾಹ್ಯ ಕಣ್ಣು ನೋಡೋದಕ್ಕೆ ಮಾತ್ರ.
ಯಾವಾಗ ಸ್ಥಿತಪ್ರಜ್ಞ ಸ್ಥಿತಿ ಆ ಮನುಷ್ಯನಲ್ಲಿ ನಿರ್ಮಾಣವಾಗುತ್ತೆ ಅಥವಾ ಉತ್ಪನ್ನವಾಗಿರುತ್ತೆ, ಉಳಿಸ್ಕೊಂಡಿರ್ತಾನೆ ಮನುಷ್ಯ, ಅಥವಾ ಅದನ್ನ ಪಡ್ಕೊಂಡಿರ್ತಾನೆ ಈ ಮನುಷ್ಯ ಜೀವನವನ್ನು ಆಚರಣೆ ಮಾಡ್ತಾ ಎಲ್ಲಾ ರೀತಿಯಾದಂಥ ಕಾರ್ಯವಿಧಾನದಿಂದ ತನ್ನನ್ನ ತಾನು ತಟಸ್ಥ ಮತ್ತು ಶಾಂತಗೊಳಿಸುವ ಮೂಲಕ ದೈವದ ಅನುಗ್ರಹ, ಗುರುವಿನ ಬಲ ಮತ್ತು ಆ ಆತ್ಮದ ಪ್ರಬಲ ಇಚ್ಛೆ, ಇವು ಮೂರರ ಸಂಯೋಜನೆ ಆ ಸಂದರ್ಭದ ಸ್ಥಿತಪ್ರಜ್ಞ ಸ್ಥಿತಿ. ಈ ಸ್ಥಿತಿಯಿಂದ ಆಂತರಿಕ ಕಣ್ಣಿನಿಂದ ಇಡೀ ಜಗತ್ತನ್ನ ಯಥಾಪ್ರಕಾರವಾಗಿ ನೋಡ್ತಕ್ಕಂಥ ಸ್ಥಿತಿಗೆ ಹೋಗ್ತಾರೆ. ಯಥಾಪ್ರಕಾರವಾಗಿ ನೋಡ್ತಕ್ಕಂಥದ್ದಾಗತ್ತೆ. ಆತ್ಮ ಸಾಕ್ಷಾತ್ಕಾರ ಎಂತಕ್ಕಂಥದ್ದು. ಆತ್ಮ ಅಂದ್ರೆ ಏನು, ಪ್ರಕೃತಿ ಅಂದ್ರೆ ಏನು, ಮನುಷ್ಯ ನಿಜವಾಗ್ಲೂ ಕೂಡ ಆ ಸಂದರ್ಭದಲ್ಲಿ ಏನ್ ಬದುಕ್ತಾನೆ, ಇದೇ ರೀತಿಯಾಗಿ ನಾನು ಜೀವನ ಪರ್ಯಂತ ನಾನು ಬದುಕ್ತೇನೆ ಅಂದ್ರೆ ಆ ಮನುಷ್ಯ ಈ ದೇಹವನ್ನ ಬಿಟ್ಟು ಹೋಗ್ಲಿಕ್ಕೆ ಬಯಸೋದಿಲ್ಲ. ಏಕೆಂದ್ರೆ ಆ ಸ್ಥಿತಪ್ರಜ್ಞ ಸ್ಥಿತಿಯಲ್ಲಿ ದೇಹದಲ್ಲಿ ಯಾವುದೇ ರೋಗ ರುಜಿನಿಗಳು ಸಮಸ್ಯೆಗಳು ಇರೋದಿಲ್ಲ. ಮನಸ್ಸಿನ ತಳಮಳ, ಗೊಂದಲ, ಇಚ್ಛೆ ಇತ್ಯಾದಿ ಜವಾಬ್ದಾರಿ ಯಾವುದು ಇರೋದಿಲ್ಲ. ಮಿದುಳಿನಲ್ಲಿ ವಿಷಯಗಳ ಕಲರವ ಎಂಬತಕ್ಕಂಥದ್ದು ಸಕಾರಾತ್ಮಕ, ನಕಾರಾತ್ಮಕ ಹಾಗೆ ಹೀಗೆ ಯಾವುದೇ ರೀತಿಯಾದಂತಹ ಕಲರವಗಳು ಕೂಡ ಇರೋದಿಲ್ಲ. ಪ್ರಜ್ಞಾಸ್ಥಿತಿಯಲ್ಲಿ, ಸ್ಥಿತಪ್ರಜ್ಞಾ ಸ್ಥಿತಿಯಲ್ಲಿ ಸೃಷ್ಟಿಯ ಸಮಸ್ತ ಆಚರಣೆಗಳು, ಕಾರ್ಯಾಚರಣೆಗಳು, ಸ್ವರಗಳು ಮತ್ತು ಆ ಪ್ರಕೃತಿಯ ಸೊಬಗು ಇತ್ಯಾದಿ ಎಲ್ಲವೂ ಕೂಡ ಸೂಕ್ಷ್ಮ ಲೋಕದ ದೇಹಕ್ಕೆ ಲಭ್ಯವಾದಂತೆ ಲಭ್ಯವಾಗ್ತಾ ಇರುತ್ತೆ. ಆ ಒಂದು ಸ್ಥಿತಿಯಲ್ಲಿ ಆತ್ಮದರ್ಶನವನ್ನು ಮಾಡಿಕೊಳ್ಳಲು ಸಾಧ್ಯ. ಇದಕ್ಕೆ ನೀವು ಹೇಳೋ ಪ್ರಕಾರ ಇದೆಲ್ಲ ಕಷ್ಟ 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 ಕಷ್ಟ, ಆ ರೀತಿಯಾಗಿಲ್ಲ. ಕಷ್ಟ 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 ನಾನು ಒಪ್ಕೋತೀನಿ, ಅಷ್ಟು ಸುಲಭ ಅಲ್ಲ, ಸರಳ ಅಲ್ಲ ಅಂತ. ಆದ್ರೆ ಯಾವಾಗ ಮನುಷ್ಯನಲ್ಲಿ ಒಳ್ಳೆತನದ ಆಚರಣೆ ಎಂಬತಕ್ಕಂಥದ್ದು ನಡೆಯುತ್ತೆ, ಕರ್ಮಾತೀತ ಗುಣಾತೀತ ಭಾವಾತೀತವಾಗ್ತಾರೆ, ಯಾವುದೇ ಕರ್ಮಕ್ಕೆ ಫಲಾಪೇಕ್ಷೆ ಇರೋದಿಲ್ಲ. ಆ ಮನುಷ್ಯ ಸ್ವಯಂ ಎಷ್ಟು ದುಡಿದ್ರೂ ಎಷ್ಟು ಕಳ್ಕೊಂಡ್ರು ಕೂಡ ಅದು ಯಾವುದೇ ರೀತಿಯಾದಂಥ ಮನುಷ್ಯನಿಗೆ ಏನೇ ಪರಿಣಾಮವನ್ನು ಕೂಡ ಬೀರೋದಿಲ್ಲ. ಮನುಷ್ಯನ ತಟಸ್ಥ ಸ್ಥಿತಿ ಮತ್ತು ಸ್ಥಿತಪ್ರಜ್ಞೆ ಎಂಬತಕ್ಕಂಥದ್ದು ಆ ಸಂದರ್ಭದಲ್ಲಿ ನಿರ್ಮಾಣವಾಗ ಆ ಒಂದು ವಿಧಾನ ಏನಿದೆ ಅದು ಕಷ್ಟ ಅಲ್ಲ, ಆದ್ರೆ ತ್ಯಜಿಸೋದು ಕಷ್ಟ ಇದೆ. ಯಾವುದೋ ಒಂದು ವಸ್ತುಗಳ ಮೇಲೆ ಮೋಹ, ಮನುಷ್ಯರ ಮೇಲೆ ಮೋಹ, ಅಧಿಕಾರದ ಮೇಲೆ ಮೋಹ, ಈ ರೀತಿಯಾಗಿ ಏನೇ ಒಂದು ಮೋಹಗಳಿದ್ದಂತಹ ಪಕ್ಷದಲ್ಲೂ ಕಷ್ಟವೇ ಅದು. ಮೋಹಗಳಿಲ್ಲದ ಸಮಯ ಅದರಲ್ಲಿ ಮೂರು ಬೇಕೇ ಬೇಕು: ಕಾಲಾತೀತ, ಗುಣಾತೀತ, ಭಾವಾತೀತ.
ಮತ್ತು ಕರ್ಮಗಳು ನೀವು ಆಚರಣೆಯನ್ನ ಮಾಡಿದ್ರು, ಆ ಕರ್ಮ ಫಲದಲ್ಲಿ ಸುಕರ್ಮ ಬರ್ಲಿ ಕುಕರ್ಮ ಬರ್ಲಿ ಏನೇ ಫಲ ಬರ್ಲಿ ಅದು ನಿಮಗೆ ಸಂಬಂಧಿಸಿಲ್ಲ. ಈ ರೀತಿಯಾಗಿ ಯಾವುದೇ ರೀತಿಯಾದಂಥ ಲಾಭ ನಷ್ಟದ ಚಿಂತೆ ಇಲ್ಲದೆ ಮನುಷ್ಯ ಸ್ಥಿತಪ್ರಜ್ಞ ಸ್ಥಿತಿಯಲ್ಲಿದ್ದಂಥ ಪಕ್ಷದಲ್ಲಿ ಆತ್ಮ ಸಾಕ್ಷಾತ್ಕಾರ ಸಾಧ್ಯ. ಭಕ್ತಿ ಆಚರಣೆಯನ್ನು ಮಾಡ್ತಾ ಕೆಲ ಸರಳ ನಿಯಮಗಳು, ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು, ತೊಂದರೆ ಕೊಡಬಾರ್ದು, ಆಲಸ್ಯ ಇರಬಾರ್ದು, ಪ್ರಮಾದ ಇರಬಾರ್ದು, ಸಮಯವನ್ನು ವ್ಯರ್ಥ ಮಾಡಬಾರ್ದು, ಜವಾಬ್ದಾರಿಗಳನ್ನ ಮರೀಬಾರ್ದು, ಜವಾಬ್ದಾರಿಗಳನ್ನ ನಿಭಾಯಿಸಬೇಕು. ಇಂಥ ಕೆಲ ಆಚರಣೆಗಳನ್ನ ಮಾಡುವ ಮೂಲಕ ಶಾಂತವಿರುವುದರಿಂದ ನಿಮ್ಮ ಆತ್ಮ ಸಾಕ್ಷಾತ್ಕಾರ ಆಗುತ್ತೆ. ಆತ್ಮ ಸಾಕ್ಷಾತ್ಕಾರ ಆದ್ರೆ ಮುಗೀತು, ಭಗವಂತನ ಸಾಕ್ಷಾತ್ಕಾರ ಅವಶ್ಯವಾಗಿ ಆಗತ್ತೆ. ಅಂತ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿನ ಅನಾದ ನಾದಗಳು, ಆ ನಾದಗಳು, ಸ್ವರ, ಆ ಚೈತನ್ಯ, ಆ ಬೆಳಕು, ಆಚರಣೆಗಳು, ಕಾರ್ಯಾವಳಿಗಳು ಪ್ರತಿಯೊಂದು ಕೂಡ ಅಂತರ್ದೃಷ್ಟಿ ತೆರೆದುಕೊಳ್ಳುತ್ತೆ. ಅಂತರ್ ಈ ಶ್ರವಣ ಶಕ್ತಿ ಇದು ಕೇಳಿಸ್ಕೊಳ್ಳುತ್ತೆ. ಸ್ಥಿತಪ್ರಜ್ಞೆ ಇದ್ದಾಗ ಪರಿಣಾಮಗಳ ಬಗ್ಗೆ ಚಿಂತೆ ಇಲ್ಲ, ಪರಿಣಾಮಗಳ ಬಗ್ಗೆ ಆಸಕ್ತಿ ಇಲ್ಲ, ಮುಂದೆ ಆಗೋದ್ರ ಬಗ್ಗೆ ಯಾವುದೂ ಕೂಡ ವಿಚಾರ ಶೂನ್ಯತೆ, ಲಾಭ ನಷ್ಟದ ಗುಂಗಿಲ್ಲ, ಇಚ್ಛೆ ಆಸೆ ಆಕಾಂಕ್ಷೆಗಳು ಮೊದಲಿಲ್ಲ, ಬೇಕು ಬೇಡ. ಈ ರೀತಿಯಾಗಿ ಕಾಲಾತೀತ ಗುಣಾತೀತ ಕರ್ಮಾತೀತ ಗುಣಾತೀತ ಭಾವಾತೀತವಾಗಿದ್ದಂತಹ ಪಕ್ಷದಲ್ಲಿ ನಿಮಗೆ ಸ್ಥಿತಪ್ರಜ್ಞೆ ಆಗ್ಲಿಕ್ಕೆ ಸರಳ ಆಚರಣೆಗಳನ್ನು, ಸಕಾರಾತ್ಮಕ ಆಚರಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ಸ್ಥಿತಪ್ರಜ್ಞ ಸ್ಥಿತಿ ಲಭ್ಯ ಆಗತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ಆತ್ಮದ ಸ್ಥಿತಿಯನ್ನ ಕೂಡ ನೀವು ನೋಡ್ಬೋದು, ಪ್ರಕೃತಿಯಲ್ಲಿನ ಕಾರ್ಯಾವಳಿಗಳನ್ನ ಆಚರಣೆಗಳನ್ನ ಕೂಡ ನೀವು ನೋಡ್ಬೋದು, ಅಂತರ್ದೃಷ್ಟಿ. ಹಾಗೆಯೇ ಈ ಅನಾಹದ ನಾದಗಳೇನಿದೆ ಸೃಷ್ಟಿಯ ಆ ಸುಂದರವಾದಂಥ ವಾತಾವರಣ ಮ್ಯಾಕ್ಸಿಮಮ್ ನಿಮಗೆ ಲಭ್ಯ ಆಗೋದು ಐದರಿಂದ ಎಂಟೂವರೆ ಒಂಬತ್ತು ಗಂಟೆಯ ಅವಧಿಯೊಳಗೆ ಬೆಳಗಿನ ಸಮಯದಲ್ಲಿ. ಏಕೆಂದ್ರೆ ಆ ವಾತಾವರಣವೇ ಹಾಗೆ, ಪ್ರಕೃತಿಯ ಸೊಬಗು. ಆ ಸಂದರ್ಭದಲ್ಲಿ ಸ್ಥಿತಪ್ರಜ್ಞ ಸ್ಥಿತಿ ನಿಮ್ಗೆ ಲಭ್ಯವಾಗಿದೆ. ಇಡ ಪಿಂಗಳ ಎರಡೂ ತೆರೆದುಕೊಂಡಿದ್ರೆ ಆಗ ಸುಷುಮ್ನ ನಾಡಿ ತೆರೆದುಕೊಂಡಿದೆ ಅಂತ ಅರ್ಥ. ಚಂದ್ರನಾಡಿ, ಸೂರ್ಯನಾಡಿ ಮತ್ತು ಅಗ್ನಿ ನಾಡಿ, ಈ ಮೂರು ನಾಡಿಗಳು ತೆರೆದುಕೊಂಡಿದ್ರಂತ ಸಂದರ್ಭದಲ್ಲಿ ಏನಾಗುತ್ತೆ, ಎಷ್ಟೇ ಹುಟ್ಟಿದಾಗಿನಿಂದ ನೀವು ಯಾವುದೇ ವಿಷಯಗಳನ್ನ ವಿಚಾರಗಳನ್ನ ನಿಮ್ಮಲ್ಲೇ ನೀವು ತಂದುಕೊಂಡಿದ್ರು ಅಥವಾ ನಿಮಗೆ ಉತ್ಪನ್ನವಾಗಿದ್ರು ಕೂಡ ಆ ವಿಷಯಗಳೆಲ್ಲವೂ ಕೂಡ ತೆರೆಮರೆಯ ಕಾಯಿಯಂತೆ ಎಲ್ಲ ಹೋಗ್ಬಿಡ್ತಾ, ಯಾವುದೂ ಇರುವುದಿಲ್ಲ. ಶಾಂತ ವಾತಾವರಣ ಸ್ಥಿತಿ, ಕೇವಲ ಆತ್ಮಸ್ವರೂಪದ ಸ್ಥಿತಿ ಮಾತ್ರ ಲಭ್ಯ ಆಗುತ್ತೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ನಿಮಗೆ ಆ ಒಂದು ಭಾವ ಸ್ಥಿತಿ ನಿಮ್ಮಲ್ಲಿ ಉತ್ಪನ್ನವಾದ್ರೆ ನಿಮಗೆ ಪಟ್ಟಂತ ನೀವು ಪತ್ತೆ ಮಾಡ್ಕೊಳ್ಳಿ ಅಂತ.
ಈ ರೀತಿಯಾಗಿ ತನ್ನನ್ನ ತಾನು ಕಾಣ್ತಕ್ಕಂಥ ಕಾರ್ಯವನ್ನ ಮಾಡ್ಬೋದು. ಇದರಲ್ಲಿ ಯಾವುದೇ ಗೊಂದಲ ಮತ್ತೆ ಅವಸರ ಅಥವಾ ದುಗುಡ, ಹಾಗೆಯೇ ಭಯ, ಆವೇಶ ಇತ್ಯಾದಿ ಈ ರೀತಿಯಾದಂತಹ ಆಚರಣೆ ಇದ್ರೆ ಇದು ಲಭ್ಯ ಆಗೋದಿಲ್ಲ. ಶಾಂತಿಯಿಂದಾನೆ, ಶಾಂತವಾಗಿರೋದ್ರಿಂದಾನೇ ಆತ್ಮ ಸಾಕ್ಷಾತ್ಕಾರ, ದೈವ ಸಾಕ್ಷಾತ್ಕಾರ ಮತ್ತು ಪ್ರಕೃತಿಯ ನೈಜ ಸ್ಥಿತಿಯನ್ನ, ರಚನೆಯನ್ನ, ಕಾರ್ಯವನ್ನ ತಿಳಿಯಲು ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮಾರ್ಕೆಟ್ಗೆ ಇಟ್ಕೊಂಡು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ಇದನ್ನ ನೀವು ಒಂದ್ ತಿಂಗಳು ಬಳಸಿ ನೋಡಿ, ಯಾವುದೇ ರೀತಿಯಾದಂತಹ ಆತ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನಿಮಗೆ ನೀವೇ ರಿಸಲ್ಟ್ ಅನ್ನ ಕಣ್ಣಾರೆ ನೋಡ್ತಕ್ಕಂಥದ್ದನ್ನ ಕಾಣ್ಬೋದು. ಆತ್ಮದ ಸಮಸ್ಯೆಗಳಿದ್ರೆ ದೂರ ಆಗ್ತಾ ಬರುತ್ತೆ. ಆದ್ರೆ ದೋಷಗಳಿದ್ರೆ ಇತ್ಯಾದಿ ಸಮಸ್ಯೆಗಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಅದು ಆದಷ್ಟು ಬೇಗ ಅವೆಲ್ಲ ಸಮಸ್ಯೆಗಳು ಮುಕ್ತಾಯ ಆಗ್ಲಿಕ್ಕೆ ದಾರಿಯಾಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮೇಲೆ ಅಂಗಡಿ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಸ್ನಾನಕ್ಕೆ ಬಳಸ್ತಕ್ಕಂಥದ್ದಾಗಿದೆ. ಆಯಿಲು ಸ್ನಾನದ ನಂತರ ಹಚ್ಚತಕ್ಕಂಥದ್ದಾಗಿದೆ. ತಲೆ ಕೂದಲಿಗೆ ಮುಂಚಿತವಾದ್ರೂ ಹಾಕ್ಬೋದು, ನಂತರನಾದ್ರೂ ಕೂಡ ಹಾಕ್ಬೋದು. ತಲೆಯಲ್ಲಿ ಕಜ್ಜಿ, ತುರಿಕೆ ಇತ್ಯಾದಿ ಏನೇನು ಸಮಸ್ಯೆಗಳೇನೇನು ಇರ್ತವೆ ತಾಂತ್ರಿಕ ಸಮಸ್ಯೆಯಿಂದ ಅಂತ ಸಮಸ್ಯೆ ನಿವಾರಣೆ ಆಗಿ ತಲೆ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಉಳ್ಕೊಲ್ಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದು ಹಾಕಿದ್ರೆ ಆ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಮೊದಲು ಹೇಳಿದ್ರೆ ಸ್ಮೆಲ್ ತೆಗೆದುಕೊಳ್ಳಿಕ್ಕೆ ಆತ್ಮದ ಸಮಸ್ಯೆಗಳಿದ್ರೆ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಆ ಪೌಡರ್ ಲಭ್ಯ ಆಗುತ್ತೆ, ಅದು ನಿಮ್ಗೆ ಸಿಗ್ಲಿದೆ ಅಂತ ಹೇಳಿ. ಇನ್ನ ಕೆಲ ದಿನಗಳ ಅಥವಾ ಕೆಲ ಸಮಯದ ನಂತರ ಸೂಕ್ತ ಸಮಯದಲ್ಲಿ ಅದು ನಿಮ್ಗೆ ಸಿಗ್ಬೋದು. ನಾನಂತ ಸಂದರ್ಭದಲ್ಲಿ ತಿಳಿಸ್ತೇನೆ. ಅದರ ಅನುಕೂಲವನ್ನ ಆಸಕ್ತರು ಪಡೆಯಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.